ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾ ವಂದನ. ಇಂದಿನ ವಿಡಿಯೋದ ಟಾಪಿಕ್ ಆಹಾರ ಪದ್ಧತಿ, ಮಾಂಸಾಹಾರವೋ ಸಸ್ಯಾಹಾರವೋ ಯಾವುದನ್ನು ಪಾಲಿಸಲಿ? ಮಾಂಸಾಹಾರ, ಸಸ್ಯಾಹಾರ ಯಾವುದೇ ಆಹಾರ ಪದ್ಧತಿ ಇರಲಿ, ನಾವಿರುವಂತಹ ಪರಿವಾರ ಜೊತೆಗಿರುವಂತಹ ವ್ಯಕ್ತಿಗಳ ಪದ್ಧತಿಯ ಪ್ರಕಾರ ಇರುತ್ತೆ. ನಂತರ ನಿಧಾನವಾಗಿ ನಮ್ಮ ಸ್ವಂತ, ನಮ್ಮ ಸ್ವತಂತ್ರ ವಿಚಾರವಾಗಿ ನಿರ್ಧರಿಸುವ ಕಾಲ ಬಂದಾಗ ನಮ್ಮಲ್ಲಿ ಅನೇಕರು ಆಹಾರ ಪದ್ಧತಿಯನ್ನು ಬದಲಿಸುತ್ತೇವೆ ಅಲ್ವೇ? ಮಾಂಸಾಹಾರ ಎನ್ನುವಂಥದ್ದು ಯಾವುದೇ ಪಕ್ಷಿ, ಯಾವುದೇ ಪ್ರಾಣಿಯ ಮಾಂಸದ ಸೇವನೆ. ಮಾಂಸದ ಅಡಿಗೆ ಮಾಡಿ ಅದನ್ನು ತಿನ್ನುವಾಗ ಆ ಮಾಂಸದಲ್ಲಿ ಇರುವಂತಹ ಒಂದು ಪೌಷ್ಟಿಕ ಅಂಶ ನಮ್ಮ ದೇಹಕ್ಕೆ ಸಿಗುತ್ತದೆ ಎನ್ನುವಂತಹ ಒಂದು ಮಾತು ಸಮಾಜದಲ್ಲಿ. ಮಾಂಸದ ಅಡಿಗೆ ತಯಾರಿಯಲ್ಲಿ ಸಾಮಾನ್ಯವಾಗಿ ಉಪಯೋಗಿಸುವ ಸಾಮಗ್ರಿಗಳನ್ನು ಗಮನಿಸಿದರೆ ಅದು ಸಸ್ಯಾಹಾರಕ್ಕಿಂತಲೂ ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ. ಈಗ ಇಲ್ಲಿ ಗಮನಿಸಬೇಕಾದಂತಹ ವಿಚಾರ ನಮ್ಮ ಮನಸ್ಸಿನ ಹಾಗೂ ನಮ್ಮ ಬುದ್ಧಿಯ ಆರೋಗ್ಯ. ಹಿಂದೆ ನಮ್ಮ ಹಿರಿಯರು ಈ ಬಗ್ಗೆ ತುಂಬ ಇಂಪಾರ್ಟೆನ್ಸ್, ತುಂಬ ಮಹತ್ವವನ್ನು ನೀಡಿದ್ದಾರೆ. ನಮ್ಮ ಎಲ್ಲ ಸಂಪ್ರದಾಯಗಳು ಎಲ್ಲೋ ಒಂದು ಕಡೆ ಮುಖ್ಯವಾಗಿ ನಮ್ಮ ಮನಸ್ಸಿನ ಶುದ್ಧತೆ, ನಮ್ಮ ಬುದ್ಧಿಯ ಶುದ್ಧತೆ ಇದರ ಮೇಲೆ ಆಧಾರಿತವಾಗಿದೆ. ಏಕೆಂದರೆ ನಮ್ಮ ಕಣ್ಣ ಮುಂದೆ ಒಂದು ಘಟನೆ ನಡೆಯುವ ಮೊದಲು ಆ ಘಟನೆಯ ತಯಾರಿ ಮನಸ್ಸಿನಲ್ಲಿ ತಾನೇ ಆಗೋದು. ಒಂದು ಆ ವ್ಯಕ್ತಿಯ ಮನಸ್ಸು ಅಥವಾ ಇನ್ನಾವುದೋ ವ್ಯಕ್ತಿಯ ಮನಸ್ಸಿನಲ್ಲಿ ಆಗುವಂತಹ ವಿಚಾರ. ಹಾಗಾಗಿ ಮನಸ್ಸಿನ ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನ ನೀಡಲಾಗಿದೆ. ಉದಾಹರಣೆಗೆ ಮದ್ಯಪಾನ. ಇಲ್ಲಿ ಮದ್ಯಪಾನ ನಿಷೇಧ ಎಂದಿದ್ದರೆ ಮದ್ಯಪಾನ ಮಾಡಿದ ವ್ಯಕ್ತಿ ಸಾಮಾನ್ಯವಾಗಿ ತನ್ನ ಬುದ್ಧಿಯ ಮೇಲೆ ನಿಯಂತ್ರಣ ಕಳೆದುಕೊಂಡು ಇತರರ ಪ್ರಭಾವಕ್ಕೆ, ಇತರರ ಷಡ್ಯಂತ್ರಕ್ಕೆ ಬಲಿಯಾಗುವ ಸಾಧ್ಯತೆ ಇದೆ. ಒಮ್ಮೆ ತಪ್ಪಾದರೆ ಅದನ್ನು ಸರಿಪಡಿಸಲು ಕೆಲವೊಮ್ಮೆ ಅನೇಕ ಗಂಟೆಗಳು ತಗಲಬಹುದು ಅಥವಾ ಅನೇಕ ವರ್ಷಗಳೇ ತಗಲಬಹುದು ಅಲ್ವೇ? ಪ್ರತಿ ತಪ್ಪು ಸರಿಪಡಿಸೋದು ಆ ಇಂಡಿವಿಜುವಲ್ ವ್ಯಕ್ತಿಯ ಕರ್ಮದ ಅಕೌಂಟ್ಗೆ ಬರುತ್ತೆ. ಒಂದು ಈಗ, ಇಲ್ಲ ಮುಂದಿನ ದಿನಗಳು, ಇಲ್ಲ ಮುಂದಿನ ವರ್ಷಗಳಿರ್ಬೋದು. ಯಾವುದೇ ವ್ಯಕ್ತಿ ಪ್ರಕೃತಿಯ ಕರ್ಮದ ನಿಯಮದಿಂದ ತಪ್ಪಿಸಿಕೊಳ್ಳುವ ಹಾಗಿಲ್ಲ. ಇಲ್ಲಿ ಒಂದು ಮುಖ್ಯ ವಿಚಾರ, ಮಾಂಸಾಹಾರ ಸೇವನೆ ಆದ ನಂತರ ಆ ಪ್ರಾಣಿಯ ಮಾಂಸ ನಮ್ಮ ದೇಹಕ್ಕೆ ಹೋಗುತ್ತೆ, ಪೌಷ್ಟಿಕಾಂಶ ನಮ್ಮ ದೇಹಕ್ಕೆ ಹೋಗುತ್ತೆ ಅಂದ್ಕೊಳ್ಳೋಣ. ಹಾಗೆಯೇ ಆ ಪ್ರಾಣಿಯ ಬುದ್ಧಿಶಕ್ತಿ, ಅದರ ಪ್ರಾಣಿಯ ಗುಣಧರ್ಮ, ಕ್ವಾಲಿಟಿ ಏನಿದೆ ಅಲ್ಲ, ಸತ್ವ, ಅದು ನಮ್ಮ ಬುದ್ಧಿಗೆ, ನಮ್ಮ ಮನಸ್ಸಿಗೆ ಹೋಗಿ ಸೇರುತ್ತೆ.
ಹಾಗೂ ಮಾಂಸಾಹಾರ ತಯಾರಿಯಲ್ಲಿ ಸಾಮಾನ್ಯವಾಗಿ ಬಳಸುವಂತಹ ಸ್ಟ್ರಾಂಗ್ ಪದಾರ್ಥಗಳು ಕೂಡ ನಮ್ಮ ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರುತ್ತೆ ಹಾಗೂ ಮನಸ್ಸು ಕೆಲವೊಮ್ಮೆ ನಿಧಾನವಾಗಿ ನಿಯಂತ್ರಣ ಕಳೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಇಲ್ಲಿ ಸಸ್ಯಾಹಾರ ಹಾಗೂ ಮಾಂಸಾಹಾರವನ್ನು ಕಂಪೇರ್ ಮಾಡಿದರೆ, ಸಸ್ಯಾಹಾರ ಇಲ್ಲಿ ತರಕಾರಿಯ ಗುಣಧರ್ಮ ನಮ್ಮ ಮನಸ್ಸು ಹಾಗೂ ಬುದ್ಧಿಗೆ ಹೋಗುತ್ತೆ ಹಾಗೂ ಆಹಾರ ತಯಾರಿಕೆಯಲ್ಲಿ ಬಳಸುವಂತಹ ಪದಾರ್ಥಗಳ ಅಂಶವೂ ಕೂಡ ಕಡಿಮೆ ಅಂತ ಹೇಳ್ಬೋದು. ಸೇವನೆಯ ನಂತರ ದೇಹಕ್ಕೆ ಹೆಚ್ಚು ಆಯಾಸ ಆಗದೆ ಹೆಚ್ಚು ಹೊತ್ತು ಉಲ್ಲಾಸವಾಗಿ ಕೆಲಸ ಮಾಡಲಿಕ್ಕೂ ಸಹಾಯ ಮಾಡುತ್ತೆ. ಬಟ್ ಚಾಯ್ಸ್ ಪ್ರತಿಯೊಬ್ಬರಿಗೆ ಆ ಪ್ರಕೃತಿ ಕೊಟ್ಟಿರುತ್ತೆ. ಆಯ್ಕೆಯಲ್ಲಿ ಸ್ವಾತಂತ್ರ್ಯ ಇದೆ. ಪ್ರಕೃತಿ ನೀಡಿದ ಈ ಸ್ವಾತಂತ್ರ್ಯವನ್ನು ಯಾರೂ ಕಿತ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಒಂದು ರೀತಿಯಲ್ಲಿ ಹೇಳೋದಾದರೆ ತಮೋಗುಣದಿಂದ ಸತ್ವಗುಣಕ್ಕೆ ಬರಲಿಕ್ಕೆ ಸಸ್ಯಾಹಾರ ಖಂಡಿತ ಸಪೋರ್ಟ್ ಮಾಡುತ್ತೆ. ಇನ್ನು ಪ್ರಕೃತಿಯ ಜೊತೆಗೆ ನಮಗಿರುವಂತಹ ವಾಗ್ದಾನ ಸೋಲ್ ಕಾಂಟ್ರಾಕ್ಟ್ ಅಂತಲೇ ಹೇಳ್ಬೋದು. ನಾನು ನನ್ನ ಕರ್ಮಗಳು, ನನಗೆ ಕೊಟ್ಟ ಜವಾಬ್ದಾರಿಗಳು, ನನಗೆ ಇರುವಂತಹ ಆಸೆಗಳು, ಇದನ್ನೆಲ್ಲ ತೀರಿಸಿಕೊಳ್ಳುವ ಜೊತೆಗೆ ಆಧ್ಯಾತ್ಮಿಕ ಬೆಳವಣಿಗೆ ಕಡೆಗೂ ಗಮನ ನೀಡುತ್ತೇನೆ. ಏನು ಈ ಆಧ್ಯಾತ್ಮಿಕ ಬೆಳವಣಿಗೆ? ನಾನು ಮತ್ತೆ ನನ್ನ ಮೂಲ ಸ್ವರೂಪಕ್ಕೆ ಬರಲು, ಅಂದರೆ ಒರಿಜಿನಲ್ ಬ್ಲೂ ಪ್ರಿಂಟ್ಗೆ ಬರಲು ನನ್ನ ಆತ್ಮಕ್ಕೆ ಸಹಾಯ ಮಾಡ್ತೇನೆ. ಒಂದು ಪರಿಶುದ್ಧ ಆತ್ಮವಾಗಲು ಏನೆಲ್ಲ ಬೇಕು ಅದನ್ನೆಲ್ಲ ಪ್ರಯತ್ನಗಳನ್ನು, ಸಾಧನೆಗಳನ್ನು ನಾನು ಈ ಲೈಫ್ ಟೈಮ್ನಲ್ಲಿ ಮಾಡುತ್ತೇನೆ. ನಮ್ಮಲ್ಲಿರುವಂತಹ ಅವಗುಣಗಳನ್ನು ಕಳೆದು ಒಂದು ಪರಿಶುದ್ಧ ಆತ್ಮ ಮಾತ್ರವಲ್ಲದೆ ಅತ್ಯಂತ ಬಲಶಾಲಿ ಆತ್ಮವಾಗಿ ಇತರರಿಗೂ ಮೇಲೇರಲು ಸಹಾಯ ಮಾಡುವಂತಹ ಒಂದು ಸ್ಥಿತಿ. ಈ ರೀತಿಯ ಆಧ್ಯಾತ್ಮಿಕ ಬೆಳವಣಿಗೆಗೆ ನಾವು ಸೇವಿಸುವಂತಹ ಆಹಾರ ಖಂಡಿತ ಮುಖ್ಯ ಪಾತ್ರ ವಹಿಸುತ್ತೆ. ಏಕೆಂದರೆ ಆಧ್ಯಾತ್ಮಿಕ ಬೆಳವಣಿಗೆ ಎಂಬುದು ಮನಸ್ಸಿನ ಹಾಗೂ ಭಾವನೆಗಳು, ಇಂದ್ರಿಯಗಳು ಇದನ್ನೆಲ್ಲ ನಮ್ಮ ಕಂಟ್ರೋಲ್ನಲ್ಲಿ ಇಟ್ಟುಕೊಂಡು ಸದಾ ಸಮಚಿತ್ತರಾಗಿ ಇರುವಂತಹ ಒಂದು ಸ್ಥಿತಿಗೆ ಬರುವಂತಹ ಒಂದು ಆಟ. ಹಾಗಾಗಿ ಆಹಾರದ ಆಯ್ಕೆ ಅತ್ಯಂತ ಮಹತ್ವದ ಪಾತ್ರವನ್ನು ಇಲ್ಲಿ ವಹಿಸುತ್ತೆ. My dear friends, ನನ್ನ ವಿಶ್ಲೇಷಣೆಯನ್ನು ಈ ವಿಡಿಯೋದ ಮೂಲಕ ತಮ್ಮ ಮುಂದಿಟ್ಟಿದ್ದೇನೆ. ಇನ್ನು ಚಾಯ್ಸ್ ನಿಮ್ಮದು, ಖಂಡಿತ ನಿರ್ಧಾರ ನಿಮ್ಮದು. ಓಕೆ, ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಮೂಲಕ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shri Shakti, Jai Maa Kali, Jai Shri Krishna. Shri ಕೃಷ್ಣಾರ್ಪಣಮಸ್ತು. Thank you.